Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಿ ಅಂತ ಅನ್ಕೋತೀನಿ. ಬರ್ರಿ, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಇದು ನೋಡಿರಿ, ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಪೂಜೆ ಮಾಡೀನಿ. ಅಮಾವಾಸ್ಯೆ ಪೂಜೆ ನೋಡಿರಿ, ದಸರಾ ಅಮಾವಾಸ್ಯೆ ಪೂಜೆ ನೋಡಿರಿ ಹೆಂಗಾಗ್ಯದಂತ ಕಮೆಂಟ್ ಹಾಕ್ರಿ. ಅಲ್ಲಿ ಮ್ಯಾಗ ಅಯ್ಯಪ್ಪ ಸ್ವಾಮಿ ಫೋಟೋಗೂ ಹಾರ ಹಾಕೀನಿ. ಜಲ್ದಿನೇ ಎದ್ದು ಮಾಡೀನಿ ರೀ ಫ್ರೆಂಡ್ಸ್. ಕೆಲಸಗಳಿನ್ನ ಭಾಳವ, ಇನ್ನು ಟಿ ವಿ ಅದು ಇದು ಎಲ್ಲ ತಂದು ಕುಂದ್ರಸದ ರೀ. ಸೊ ಹಂಗಾಗಿ ಜಲ್ದಿ ಎದ್ದು ಕೆಲಸ ಮಾಡಿ ಕೆಲ್ಸಕ್ಕೆ ಹೋಗ್ಬೇಕಲ್ರಿ. ಇದು ಹೊಸ್ತಿಲ ಪೂಜೆ ನೋಡಿರಿ. ಆ ಕಡೆ ಒಂದು ಬಾಗಿಲದ, ಈ ಕಡೆ ಒಂದು ಬಾಗಿಲದ, ಎರಡು ಕಡೆನೂ ಪೂಜೆ ಮಾಡೀನಿ ರೀ. ರಂಗೋಲಿ ಎಷ್ಟು ಚಂದ ಕಾಣಿಸ್ತದೆ ನೋಡ್ರಿ ಮನೆ ಮುಂದೆ. ಬರ್ರಿ ಫ್ರೆಂಡ್ಸ್.
ಬಜ್ಜಿ ಗರ್ಗರ್ ಗಜ್ಜಿ, ಬಜ್ಜಿ ಗರ್ಗರ್ ಗಜ್ಜಿ, ಬಿಜ್ಜಿ ಬಜ್ಜಿ ಗರ್ಗರ್ ಗಜ್ಜಿ.
ಮಮ್ಮಿ ಕೇಸಿ ಹೋಗ್ಯಾಳ್ರಿ.
ನಾವು ಗಾಡಿ ದಿಂಗಾಣ ಮಸ್ತಿ ಮಾಡತ್ತೇವೆ ನೋಡ್ರಿ.
ಪಿಕ್ಚರ್ ನೋಡ್ಲಿಕತ್ತೀರಿ.
ಸರಿ ಮಾರಿ ಜಗಳ ಜಗಳ. ಯಾಕೆ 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 ಫೈಟಿಂಗ್ ಫೈಟಿಂಗ್. ಏ ಸಾಕು, ಹೆಚ್ಚಿಗೆ ಫೈಟಿಂಗ್ ಮಾಡ್ಬಾರ್ದು. ಏ ಕೂಗಲ್.
काम काय आमचं तेच आमचं
थोडं पुढं सरका.
मोचीला
ಅಮ್ಮ ಅತ್ತ ಮಾಡ್ತಿದ್ದೆ.
ಇಜ್ಜಿ ಅಂಜಲ್ ಟೇಬಲ್ ಹೋಗಲ್ಲ ಹೋಗಲ್ಲ. ಕಾಯಿ ತಿಂದು ಹೋಗು ಹೋಗು, ಕಾಯಿ ತಿಂದು ಹೋಗು.
ಅಜ್ಜಿ ಹೊಡ್ಕೊಳ.
ಮ್ಯಾಗಿ ಮಾಡ್ರಿ ಹೋಗು. ಪತ್ರ ಒಳಗೆ ಹೋತಾರ ಇಟ್ರೆ ನಾ ರೀ.
ಹಲೋ ಹಲೋ
ಹ್ಞೂ ಅಲ್ಲ ಅಲ್ಲ ಸರಿ.
ಹಲೋ.
ಹ್ಞೂ ಗೋಳ ಮಾಡ್ಕೊತೀನಿ ನೋಡ್ರಿ. ಚೀರ್ ಬಿಡ್ರಿ. ಹ್ಞೂ ಎದಕ್ಕೆ ರೀ?
ಇದು ಸೋಲಾರೇನು?
ವರ್ಸ್ರಿ ಟಿ ವಿ ಪದಲ್ ಟಿ ವಿ ವರ್ಸೈತ್ರಿ. ಸಾವ್ಕಾಸ್ ವಾಚ್ ಕೊಡ್ರಿ ವೀರಾಜನ್ ಕೈಯಾಗ.
ನವೀನ ರೀ.
ಒಯ್ ಒಯ್ ಅಲ್ಲಿ ವಾಚ್ ಹಚ್ಚ ಬಿಡಿ ವಾಚ್.
ಏ ಆಟ ತಕಲಿಡು.
ಏ ಮುಟ್ಬೇಡದಕ್ಕೆ ಹಂಗ.
ನಾವು ಎದ್ರ ಹಾಕೋಬೇಕ್ರಿ ಬಟ್ಟೆ ಪ್ಲೌಡ್ರಿ.
ಎಲ್ಲ ಮಂದಿ ಮಮ್ಮಿಗೆ ಗಾಡಿ ಹಾಕೊಂಡು
ಮಾಮನ ಗಾಡ್ಯಾಗ ಏನ್ರಿ?
ಕಿತ್ತರಿ
ಸ್ಕ್ರೂ ಡ್ರೈವರ್ ಮನೆ ಗಾಡಿ ಸ್ಕ್ರೂ ಡ್ರೈವರ್.
ಇಲ್ರಿ ಅಮ್ಮ, ಎಲ್ಲ ಬಿಟ್ಟು ಫ್ಯಾನ್ ಫಿಟ್ ಮಾಡಿ ನಾವು ಬರ್ತಾನ ದಮ್ಮ ಉಸ್ತಾನ
ಒಬ್ಬರಿಗೆ ಗಾಳಿಗಿದ್ರೆ ಒಂದಿದು ಒಬ್ಬರಿಗೆ ಇದು ಸ್ವಚ್ಛ ಮಾಡಿ
ಮಾಮ. ಆ ಬರ್ತಾನಲ್ಲ, ಉಸ್ತಾನ ತೋರ ಬಂದು.
ಮುರಿದ್ರಕದು ಟಿವಿ.
ನಮ್ಮ ಟಿವಿ ನೋಡ್ರಿ ಎರಡು ಸ್ವಚ್ಛ ಅದ.
ಒರೆಸ್ಬೇಕು ಯಾರು ನಾನೇ.
ಹ್ಞೂ, ವಿಡಿಯೋ ಮಾಡಿ ನಾ ಒರೆಸ್ತೀನಿ.
ನೀರ್ ಹಾಕ್ಬೇಕ್ರಿ, ಸ್ವಚ್ಛ ಐತದ.
ನೀರತ್ ಹಾಕ್ರಿ ಟಿವ್ಯಾಗ.
ನೀರಾಗ ಹಾಕೋದಿಲ್ಲ.
ನೀರು ಹಾಕ್ಬೇಕು, ಶಾಂಪೂ ಹಾಕ್ಬೇಕು, ಮತ್ತು ಎಣ್ಣೆ ಹಚ್ಚಿ ಎರಿಬೇಕು ಇದಕ್ಕೆ.
ಹ್ಞೂ,
ಈಗಿನ ಕಾಲದಾಗ ಮಂದಿ ಕುಸ್ಗಳಿಗೆ ಎರೆಯಾಗ್ಯಾರ. ಅವು ಯಾನು ಹುಟ್ಟೋದು ಹುಟ್ಟೋದು ಕುಸ್ಗಳಿಗೆ ಭಾಳ ಆಯ್ತು
ಟಿವಿಗೆ
ಹ್ಮ್.
ಒಂದು ವರ್ಷದ ತಕ್ಕೆ. ಅದ್ರ ಮ್ಯಾಲ ಕೂಸು ಯಾರು ಯಾರಿಗೆ ಗೊತ್ತು, ಅದಕ್ಕೆ ಗೊತ್ತಾಗಲ್ಲ.
ಆಯ್ ಅದು ಗೊತ್ತಲ್ಲ, ಹಿಡ್ದು ಜಾಕಾಗಿರ್ತಾರನ್ರಿ.
ಮತ್ತೆ ಆ ಕುಸ್ಗಳಿಗೆಲ್ಲ ತಿಂಗಳಿಗೊಮ್ಮ ಕಿವ್ಯಾಗ ಎಣ್ಣೆ ಹಾಕಿ, ಮೈಗೆ ಎಣ್ಣೆ ಹಚ್ಚಿ ತಿಕ್ಕಿ ಚಂದಾಗಿ ಒರೆಸಿದ್ರ ಕಿವಿ ನುಸಲ, ನೆತ್ತಿ ನುಸಲ.
ಹ್ಞೂ, ಇದು ಗೊತ್ತಿದ್ದಿಲ್ರಿ ನಂಗೆ.
ಹಾ ರೀ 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 ಕಿವ್ಯಾಗ ಹುಡ್ಕೊಂಡ್ ಬರ್ತವ್ರಿ, ಯಾರ ಹೇಳ್ತಾರ್ರಿ? ರೀ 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 ಕಿವ್ಯಾಗ ಹೋಯ್ತು ನೋಡ್ರಿ ಅಂದ್ರೆ ಹುಳ ಹೋಗಿದ್ರಿ, ಹುಳ ಹುಳ ನಡ್ರಿ ನಡ್ರಿ ನೀವು ದವಾಖಾನಿಗೆ ಹೋಯ್. ಆ ಕಿವ್ಯಾಗ ಗಾನ ಹೋಗಿ ಹೋಗಿ ಸಾಮಾನ್ದು ದೊಡ್ಡದು ಗಂಟಾಗಿ ದುನಿಯಾದ ಹಚ್ಕೊಳ್ಳಿ ಬಿಡ್ಲಿ, ನೆತ್ತಿ ತೊಳ್ಕೊಂಡ್ಬೇಕ.
ಅಲ್ಲ, ಸಾಬಾನ್ ಹಚ್ಕೋತೀವೇನ್ರಿ?
ನಮ್ದು ಮೈಲ ಇರ್ತಾವ ಎಲ್ಲ ಒಳಗೆ ಹೋಗಿ ಗಂಟಾಗೋದಿರ್ತವೆ.
ಕಣ್ಣಾಗ್ರಿ?
ಅದು ಹೋಗಿ ಎಲ್ಲ ಗಾಣ ಹೊರಗೆ ಬರ್ಬೇಕಂದ್ರೆ ಕಿವ್ಯಾಗ ಎಣ್ಣೆ ಹಾಕ್ಬೇಕಾಗ್ತದ.
ಕಣ್ಣಾಗ ಹೋಗಲ್ಲನ್ರಿ?
ಕಣ್ಣಾಗ ಹಾಕೋರಿ ಎಣ್ಣೆ. ನೀವು ಇಲ್ಲಿ ಕಿವ್ಯಾಗ ಹಾಕೋರಿ, ಕಣ್ಣಾಗ ಹಾಕೋರಿ.
ಹ್ಞೂ,
ಇದು ರೂಲ್ಸ್ ಫಾಲೋ ಮಾಡ್ಲಿಕ್ಕೆ ಮಂದಿ ಹೋಗಿ ಬಂದು ಬರೀ ದವಾಖಾನೆ ಇರಕ್ಕೆ ಹಾಕ್ಲತ್ತಾರ ಮಂದಿ.
ತುಮಕೂರು.
ಆಯ್ತು ಹ್ಞೂ, ನಿಮಗೆ ರೀ?
ಮಂದಿಗೆ ರೊಕ್ಕ ಕೆತ್ತಾಗ್ಯಾವ. ನಮ್ಮ ಆರೋಗ್ಯ ಬಗ್ಗೆ ಬದ್ದಲೆಲ್ಲ ಕಾಳಜಿ ಹೆಂಗೆ ತಗೋಬೇಕನ್ನೋದು ಗೊತ್ತಾಗಲ್ಲ ಈ ಜನ ಜನರಿಗೆ ಜನರಿಗೆ
ಹ್ಞೂ, ಜನ್ರಿಗೆ ಯಾಕೆ ನನಗೆ ಬೈಲಿತ್ತೀರತ್ತೆ ಆಗಲ್ರಿ.
ನಿನಗೆ ಹಿಡ್ಕೊಂಡೆ ಮಂದಿಗೆ ಮಾಡ್ಬೇಕಂತ ಬಸ್ತಾನಿಗೆ ಸುಮ್ಮನೆ ರೊಕ್ಕ ಖರ್ಚು ಮಾಡ್ಲತ್ತಾರ. ಅವೇ ರೊಕ್ಕ ನಮಗೆ ಕೊಡ್ಲತ್ತೇವ, ಯಾರ ಮಾಡಿ ಜೀವನ ಸಾಗಿಸ್ತೇವೆ ನಾವು.
ಹ್ಞೂ, ಯಾಕೆ ರೊಕ್ಕಿಲ್ಲನ್ರಿ?
ಮತ್ತೇನು ದೇವ್ರು ನಮಗೆ ಎಲ್ಲ ಕಲಾ ಕೊಟ್ಟರೆ ಒಂದು ರೂಪಾಯಿ ರೊಕ್ಕ ಕೊಡ್ಲಾರ ಬಿಟ್ಟಕಲ್ಲ, ದುನಿಯಾದ ಹೆಣ್ಣು ತಂದಿಟ್ಟನ. ಬಡ್ಡಿ ಕಟ್ಟಿ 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 ಸಾಕೆ ನಮಗೆ.
ಯಾಕ ತೂತು ಬಿತ್ತು, ಇಕ ತೂತು ಬಿತ್ತು, ಇದು
ಇದು ಕೆರವೆ ಎಣ್ಣೆ ಹಚ್ಚಿ ಒರೆಸ್ತಾರೆ ಈ ಬೆಳ್ಳ ಇದು ಆತು ಕರ್ರ ಚಂದ.
ಸಾಕು ಕೊಬ್ಬರಿ.
ಇಲ್ಲ ಅಲ್ಲಿ ಕೊಬ್ಬರಿ ಖಾಲಿ ಅದ್ರಿ. ಹ್ಯಾಂಗೆ ಬೈಲಿಕತ್ತಾರ ನೋಡ್ರಿ ನಮ್ಮ ಯಜಮಾನ್ರು. ಯಾಕೆ ಬೈತಾರೆ ಕೇಳ್ರಿ, ಸುಮ್ ಸುಮ್ಮನೆ ಬೈತಾರ ಅವ್ರು.
ಘೋರ ಕಲಿಯುಗ ಅದ, ಯಾರಿಗೆ ಬೈ ಅನಪಿಲ್ಲ.
ಹ್ಞೂ,
ಮೈಯಾಗ ಎಟ್ಟಿರ್ತ ಮೈಯಾಗ ಕೈ ಕೈ ಮಾಡ್ಕೋತಾರ ಮಂದಿ.
ಮಾತಾಡ್ರಿ.
ಆಯ್ತಾ?
ಹ್ಞೂ, ವರ್ಷ ವರ್ಷ ಟಿ ವಿ ಒರ್ಸ್ರಿ.
ಎಷ್ಟು ಮಾತಾಡಿದ್ರು ಅಷ್ಟೇ ಅದ ನಿಮ್ಗೆ.
ಡಬ್ಬಿಂದ ಆವಾಜ್ ಹಂಗ ನೋಡೋಣ, ಸಣ್ಣ ಚಲೋ ಮಾಡು ನಾರೇ.
ఇట్లా ఉంటుంది, ఆడ ఇంటికాడ మనం ఇట్లా రాదు, ఇట్లా వస్తుంది. ఆడ ఉన్నది కాదు థర్మోకోల్.
ಇದು ಹೊಟ್ಟೆ ಹೋಯ್ತಂದ್ರೆ ಹೊಟ್ಟೆ ಕೊಯ್ತಾರ.
ನಾ ಬಲ್ರಿ.
कोपरा कोण एकदम जरा. अगोदर एअरटेल एअरटेल अगोदर.
ಏ, ಅವ ತಿನ್ಬೇಡ, ಅವ ಬೇಡ.
अगोदर एअरटेल एअरटेल अगोदर.
ಏ, ಅವ ತಿನ್ಬೇಡ, ಅವ ಬೇಡ. ನಮ್ಮ ಮನೆಗಿಂತ ಅವೇ.
सगळं आहे का हो गटात सामान? सगळं आहे. पिशवी.
घ्या तर घ्या पहिला.
ನಾ ಬಲ್ರಿ.
माझ्याकडे आता मी कामावर इकडेच आले रे, तेवढंच आहेत पैसे, अजून परत यावं लागते. हे कितीला दिला? एक मिनिट, एक मिनिट राहू दे, मी जाऊन येते. हो, मी जाऊन येते, जाऊन येते. बाजारात घेऊन जाते मला सकाळी.
कितीला हो? कितीला?
ठेव इकडं, मी येते, लगेच येते मी दोन.
पाच रुपये दहा रुपये करा आता.
ते खोबरं वाढलं तिथं.
द्या.
पाच.
पान द्या. दहा रुपयाला किती येते? द्या. ते देवीला घाल हळद कुंकुम हेच का? देवीला घालायचं हळद कुंकुम.
बाबा आपण बाबा अर्ध वीस आपण.
कितीला आहे? अजून काय काय हो? हे कितीला?
पाच रुपये. पाच पाच रुपये.
एक नारळ द्या.
ते निघला छोटाच असतो ताई. अरे वा, पेदा टँकर आणतो मी. नाही.
हे कसं दिलं?
अरे बाबा, आणि यातलं नाही. एक मिनिट, त्यांना मला माहित आहे.
ಎಂತ ನೋಡು.
ನಾ ಇದು ಏನಂತಾರೆ, ಶಾಪಿಂಗ್ ಏನೇನು ಮಾಡ್ಕೊಂಬಂದಿನ ತೋರಿಸ್ತೀನಿ ನಾಳೆ ಪೂಜಾಕ್ ರೀ. ಜಾಸ್ತಿ ಕಂಟಿನ್ಯೂ ಮಾಡೋಕ್ಕಾಗಲ್ಲಾಗ್ಯದ್ರಿ. ಫುಲ್ ಮಳೆ ಅಂದ್ರೆ ಮಳೆ, ಈಗಲೂ ಮಳೆ ಸ್ಟಾರ್ಟ್ ಅದ ನೋಡ್ರಿ ಫ್ರೆಂಡ್ಸ. ಕಂಡಪಟ್ಟಿ ಹೊಡ್ಲಿಕತ್ತದ. ಇದು ನೋಡ್ರಿ, ಮದ್ನ ತಂದೀನಿ ರೀ. ಇಪ್ಪತ್ತು ರೂಪಾಯಿ ಅಂತ ನೋಡ್ರಿ ಇಷ್ಟೇ ಪೀಸ್ ಬ್ಯಾಗ. ಇದು ಇಪ್ಪತ್ತು ರೂಪಾಯಿ ಮದ್ನ ತೊಗೊಂಡು ಬಂದೀನಿ. ರೊಕ್ಕ ಕೊಟ್ಟೆ ತರ್ತೀನಿ ರೀ, ತರ್ತಿದ್ದೇವ್ರಿ ನಾವು ಇದನ್ನು. ಇದು ಏನಂತಾರೆ ರೀ, ಮಾವಿನ ಎಲೆ ರೀ. ಇದು ಹತ್ತು ರೂಪಾಯಿ, ಇದು ಐದು ರೂಪಾಯಿ. ನಾಳೆಗೆ ಹಾಕ್ಲಿಕ್ಕೆ ರೀ. ಸೊ ಬೀಜ ತಂದು ನೋಡ್ರಿ ಈಗ ನಾಳೆಗೆ ಗಟ್ಟಿಗೆ ಹಾಕ್ಲಿಕ್ಕೆ ಇವು ಬೀಜ ರೀ. ಇವು ಹತ್ತು ರೂಪಾಯಿ ಬೀಜ ಇವು. ಸಾರಿ, ಇವು ಗಡಿಗೆ ಎರಡು ತೊಗೊಂಬಂದೀನಿ ರೀ. ಎಲೆ, ಹೂವು, ಈ ಕುಂಕುಮ.
Fifty.
ಹಾಂ.
I am shocked. Twenty one K.
ಯಾವಾಗ ಹಾಕಿರಿ?
ಆಗಳ ಇನ್ನ ಗೆದ್ದಿರಿ ಗಾಣ ಆಡೋದು ಬರೋಬರ್ರ.
ಹಾಂ.
ಸೋಳ ಮಿನಿಟ್ನಾಗ.
ಫ್ರೆಂಡ್ಸ್, ಇವು ನೋಡ್ರಿ ಐವತ್ತು ರೂಪಾಯಿ ರೀ.
ನಮ್ಮ ಕಾಣ್ತಿಲ್ಲ.
ಇದೆ ಐವತ್ತು ರೂಪಾಯಿ ಆಯ್ತು ನೋಡ್ರಿ ಹಣ್ಣಿಗೆ. ಅಂದ್ರೆ ರೂಪಾಯಿಗೆ ಒಂದು, ಹತ್ತು ರೂಪಾಯಿಗೆ ಒಂದು ಅಂದ್ರಿ. ಇದು ದೀಪ ಹಚ್ಚಕ್ಕೆ ತೊಗೊಂಬಂದೀನಿ ರೀ. ಒಂದು ಟ್ಯಾಂಗ ಇಷ್ಟೆಲ್ಲ ತೊಗೊಂಬಂದೀನಿ ನೋಡ್ರಿ. ಇನ್ನು ಅದು ಪತ್ರೊಳಿನೂ ತಂದೀನಿ. ಪತ್ರೊಳಿ ಎಲ್ಲ ರೀ, ಪತ್ರೊಳಿ ಅಲ್ಲೇ ರೀ ಫ್ರೆಂಡ್ಸ್. ಇಷ್ಟೆಲ್ಲ ತೊಗೊಂಡ್ಬಂದೀನಿ ನೋಡ್ರಿ. ನಾಳೆ ಗಟ್ ಹಾಕ್ಲಿಕ್ಕೆ ಕಾಸು.
ಪುಟ್ಟಿ, ಟ್ವೆಂಟಿ ಒನ್.
ಹಾಂ.
ಕೇ ಹೊಡೆದ ಡೈರೆಕ್ಟ್.
ಏನು ರೀಲ್ಸ್ ಮಾಡ ಹತ್ತೆ ನೋಡ್ರಿ ನಮ್ಮ ಯಜಮಾನ್ರಿಗೆ.
ಅರೆ, ಎಷ್ಟು? ಮು-
ಲೈಕ್ ಸರ್.
ಏ ಅಂಡು, ಎಷ್ಟು ಮಿನಿಟ್ನಾಗ? ಸೋಳ ಮಿನಿಟ್ನಾಗ. ಅರೆ, ಇನ್ನ ಎದ್ ಮಾಡಿಲ್ಲ ಅದು.
ಹಾಂ.
ಇಟ್ಟು ಬಾರಿ ಬಂದದ.
ಫ್ರೆಂಡ್ಸ್, ಏನೇ ಯಜಮಾನ್ ರೀಲ್ಸ್ ಮಾಡ್ಯಾರತ್ ನೋಡ್ರಿ.
ಫೋರ್ ಫೋರ್ ಮಂದಿ ಸಬ್ಸ್ಕ್ರೈಬ್ಸ್ ಮತ್ತ ತೇವಿಸ್ ಮಂದಿ ನೋಡ್ರಿ, ಎರಡ್ ಸಾವಿರ ಮುನ್ನೂರು ಹದಿನಾರು ನಿಮಿಷನಾಗ. ಇಂಥ ಖತರ್ನಾಕ್ ರೀಲ್ಸ್ ಟ್ರೆಂಡ್ ಆಗಿದೆ ನಾ ವಾ ವಾ. ಮತ್ತೆ ನೋಡಲ್ಲ, ಇದ್ರಿಗಾದ್ರೂ ಕಾಣಿಸ್ತಾಡು.
ಹೌದು.
ಸಿಕ್ಸ್ಟೀನ್ ಮಿನಿಟ್ಸ್ನಾಗ ಟ್ವೆಂಟಿ ತ್ರೀ.
ಮೂವತ್ತೊಂದು ಲೈಕ್ ರೀ.
ಹಾ, ಮೂವತ್ತೊಂದು ವ್ಯೂಸ್, ಎರಡ್ ಸಾವಿರ.
ಲೈಕ್.
ಹಾ, ಲೈಕ್ ಮೂವತ್ತೊಂದು. ನನ್ ನಂಬಿಕೆ ಐತಿಲ್ಲ ಗಾಣ ಮೇಲೆ.
ಅದು ರೀ.
ಹಾ, ನಾ ಓಡ್ತಾನೆ ಅಂದಿದ್ದದ ಗಾಣ.
ಆದ್ರೆ ಏನದ
ಅರೆ ಗಾಣ, ನಾ ಆಕ್ಟಿಂಗ್ ಮಾಡಿದ್ರ ಆ ತರ ಚಂದ.
ಓಕೆ ರೀ ಫ್ರೆಂಡ್ಸ್, ಯಜಮಾನ್ರಂತ ಬಕ್ಕು ಮಾಡ್ದ. ಇವತ್ತು ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಈ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ. ಏನಾಗ್ಯಾವ, ಏನು ಏನು ತೋರ್ಸ್ಕೋತಾರೆ, ಯಾರು ನೆನ್ಸ್ಕೋತಾರೆ ನನಗೆ. ಬಾಯ್ ರೀ ಫ್ರೆಂಡ್ಸ್, ಗುಡ್ ನೈಟ್. ಸಾರಿ, ಇವ್ರು ಗಾನ ಹಚ್ಕೊಂಡು ಕೂದ್ಲು ಇವ ಬಿಕ್ ಹತ್ತಗತ್ತಾರ ರೀ ಫ್ರೆಂಡ್ಸ್ ಕಂಡಪಟ್ಟಿ. ಯಾರು ನೆನ್ಸಕತ್ತೀರಿ ಕಮೆಂಟ್ ಹಾಕ್ರಿ. ಇವ ಬಾಯ್ ರೀ, ಮಳಿ ಹೊಂಟದ. ಬಾಯ್ ರೀ, ಗುಡ್ ನೈಟ್.